ನಾಪೋಕ್ಲುವಿನ ವಿವಿಧೆಡೆಯಲ್ಲಿ ಮುಸಲ್ಮಾನ ಬಾಂಧವರು ಪವಿತ್ರ ಬಕ್ರೀದ್ ಹಬ್ಬವನ್ನು ಸಂಭ್ರಮ ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡಿದರು. ನಾಪೋಕ್ಲು ಪಟ್ಟಣದಲ್ಲಿರುವ ಮುಹಿಯುದ್ದೀನ್ ಜುಮಾ ಮಸೀದಿಯಲ್ಲಿ ಮುಸಲ್ಮಾನ ಬಾಂಧವರು ತ್ಯಾಗ ಬಲಿದಾನದ ಸಂಕೇತವಾಗಿ ಆಚರಿಸಲ್ಪಡುವ ಬಕ್ರೀದ್ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದರು. ಮಸೀದಿಯ ಖತೀಬರಾದ ಅಶ್ರಫ್ ಹಸನಿ ಕಾಮಿಲ್ ಸಕಾಫಿ ಅವರ ನೇತೃತ್ವದಲ್ಲಿ ಸಾಮೂಹಿಕ ಈದ್ ನಮಾಜ್ ಅನ್ನು ನಿರ್ವಹಿಸಲಾಯಿತು. ಬಕ್ರೀದ್ ಹಬ್ಬವು ಪರಸ್ಪರ ಶಾಂತಿ, ಸೌಹಾರ್ದತೆ, ಸಹಬಾಳ್ವೆಯನ್ನು ಸಾರುವ ಹಬ್ಬವಾಗಿದೆ. ಪ್ರವಾದಿ ಅವರ ಸಂದೇಶದಂತೆ ನಾಡಿನಲ್ಲಿ ಐಕ್ಯತೆಯಿಂದ ಎಲ್ಲರೂ ಜೀವನ ನಡೆಸಬೇಕು, ಎಲ್ಲ ಧರ್ಮದವರೊಂದಿಗೂ ಸೌಹಾರ್ದತೆಯನ್ನು ಬೆಳೆಸಬೇಕೆಂದು ಅಶ್ರಫ್ ಹಸನಿ ಈದ್ ಸಂದೇಶವನ್ನು ನೀಡಿದರು. ಬಳಿಕ ನಾಡಿನ ಸುಭಿಕ್ಷೆಗಾಗಿ ಮತ್ತು ನಾಡಿನಲ್ಲಿ ಮೃತಪಟ್ಟವರಿಗೆ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಯಿತು. ಬಳಿಕ ಎಲ್ಲರೂ ಪರಸ್ಪರ ಹಬ್ಬದ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡರು. ಈ ಸಂದರ್ಭ ಜಮಾತ್ ಅಧ್ಯಕ್ಷರಾದ ಎಂಎಚ್ ಅಬ್ದುಲ್ ರೆಹಮಾನ್, ಕಾರ್ಯದರ್ಶಿ ಯೂನುಸ್, ಉಪಾಧ್ಯಕ್ಷರಾದ ಬದ್ರುದ್ದೀನ್ ಅರಾಫತ್, ಮಾಜಿ ಅಧ್ಯಕ್ಷ ಸಲೀಂ ಹ್ಯಾರಿಸ್, ರಹೀಂ ಮಾಸ್ಟರ್, ಆಸಿಫ್ ಅಬ್ಬಾಸ್ ಅಹಮದ್, ಉಸ್ಮಾನ್, ಹಿರಿಯರಾದ ಮೊಹಮ್ಮದ್ ಬಾಷಾ ಸೇರಿದಂತೆ ಜಮಾತ್ನ ಪದಾಧಿಕಾರಿಗಳು, ಸರ್ವ ಸದಸ್ಯರು ಪಾಲ್ಗೊಂಡಿದ್ದರು. ನಾಪೋಕ್ಲು ವಿಭಾಗದ ಚೆರಿಯಪರಂಬು, ಹಳೆ ತಾಲೂಕು, ಕೊಳಕೇರಿ, ಕುಂಜಿಲ, ಎಮ್ಮೆಮಾಡು, ಪಡಿಯಾಣಿ, ಕಲ್ಲುಮಟ್ಟೆ, ಕೊಟ್ಟಮುಡಿ ಸೇರಿದಂತೆ ವಿವಿಧ ಮಸೀದಿಗಳಲ್ಲಿ ಮುಸಲ್ಮಾನ ಬಾಂಧವರು ಸಂಭ್ರಮದಿಂದ ಬಕ್ರೀದ್ ಹಬ್ಬವನ್ನು ಆಚರಣೆ ಮಾಡಿದರು. ಕೊಳಕೇರಿ ಮಸೀದಿಯಲ್ಲಿ ಖತೀಬರಾದ ಜರೈಜ್ ಸಹದಿ ಅವರು ಈದ್ ನಮಾಜಿಗೆ ನೇತೃತ್ವ ನೀಡಿದರು. ಕುಂಜಿಲ ಬದ್ರಿಯ ಮಸೀದಿಯಲ್ಲಿ ಖತೀಬರಾದ ನಿಸಾರ್ ಅಹಸನಿ ಕಕ್ಕಡಿಪುರಂ ಉಸ್ತಾದ್ ಅವರ ನೇತೃತ್ವದಲ್ಲಿ ಈದ್ ನಮಾಜ್ ನಡೆಯಿತು. KODAGU CHANNEL ವರದಿ ಜಕರಿಯಾ ನಾಪೋಕ್ಲು.
الله أكبر ولله الحمد.
بيوت الحصى والتراب، بيوت المسألة والجواب، فهم فيها إلى النفخ في الصور ليوم البعث والنشور، يوم بعث القبور.
ونفعنا وإياكم بالآيات والذكر الحكيم، وعصمنا وإياكم برحمته من الشيطان الرجيم. واستغفر الله العظيم لي ولكم واستغفروه عني وعنكم وعن جميع المسلمين والمؤمنين أجمعين فاستغفروه.
اللهم أوصل وبلغ مثل ثواب ما قرأناه من القرآن العظيم إلى حضرة حبيبنا وشفيعنا المصطفى محمد صلى الله عليه وسلم. اللهم ارزقنا في الدنيا زيارته وفي الآخرة شفاعته ولا تحرمنا رؤيته وأوردنا حوضه المورود. اللهم زدنا محبة له وانفعنا بمحبته واستعملنا بسنته واحشرنا تحت ظل لوائه المعقود. اللهم وإلى حضرات سائر
والصلاة والسلام على أشرف رسول الله وعلى آله وصحبه أجمعين، أما بعد. പവിത്രമായ ബലിപെരുന്നാൾ ആശംസകൾ എല്ലാവർക്കും നേരുകയാണ്. അള്ളാഹു താല എല്ലാവരിൽ നിന്നും എല്ലാ ഇബാദത്തുകളും കബൂൽ ചെയ്ത് അനുഗ്രഹിക്കുമാറാവട്ടെ. പരിശുദ്ധമായ ബലിപെരുന്നാൾ റബ്ബിലേക്കുള്ള അടുപ്പവും അതോടൊപ്പം തന്നെ എല്ലാ മനുഷ്യരാശിയോടും കരുണ കാണിക്കുക എന്നുള്ളതിൻ്റെ ഭാഗമായിട്ട് ബലിദാനവും, ഇങ്ങനെ രണ്ട് സൽക്കർമ്മങ്ങളും കൂടി ഒരുമിച്ച് കൂടിയ ബലിപെരുന്നാൾ ബലിപെരുന്നാൾ എല്ലാവരും ആഘോഷിച്ചു കൊണ്ടിരിക്കുകയാണ്.
ವಅಲಾ ಆಲಿಹಿ ವಸಹ್ಬಿಹಿ ಅಜ್ಮഈನ್, ಅಮ್ಮಾ ಬಅದ್. ಪ್ರಿಯರೇ, ಇವತ್ತು ನಮ್ಮ ಬಕ್ರೀದ್ ಹಬ್ಬ ಆಗಿದೆ. ಆದುದರಿಂದ ನಾವೆಲ್ಲರೂ ಸಂತೋಷದಲ್ಲಿದ್ದೇವೆ. ಇವತ್ತು ಈ ಜಗತ್ತಿನಲ್ಲಿ ಜಾತಿ ಮತ ಭೇದವಿಲ್ಲದೆ ಎಲ್ಲರಿಗೂ ನಮ್ಮ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಅರ್ಪಿಸುತ್ತೇನೆ. ಈದ್ ಮುಬಾರಕ್. ತಕಬ್ಬಲಲ್ಲಾಹು.
ಬರಕಾತು. ನಾಡಿನ ಸರ್ವ ಜನಾಂಗದವರಿಗೂ ಈದುಲ್ ಅಜಾ ಹಬ್ಬದ ಶುಭಾಶಯಗಳು. ಸರ್ವಶಕ್ತನಾದ ಅಲ್ಲಾಹು ಅವನ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕರುಣೆಯಿಂದಲೂ, ಇಬ್ರಾಹಿಂ ನಬಿ ಅಲೈಹಿ ಸ್ವಲಾತು ವಸಲಾಂ, ಇಸ್ಮಾಯಿಲ್ ನಬಿ ಅಲೈಹಿ ಸ್ವಲಾತು ವಸಲಾಂ ಅವರ ಬರ್ಕತ್ನಿಂದಲೂ ನಮ್ಮ ಈ ನಾಡಿನ ಸರ್ವ ಜನರಿಗೂ ಅಲ್ಲಾಹು വരുമ്പോ ഇപ്പൊ നാളെ.